ನಿಮ್ಮ ಹೆಸರೇನಣ್ಣ?
ಕೃಷ್ಣಪ್ಪ ನಾಗಪ್ಪ ಬಾರ್ಕಿ.
ಹ್ಞೂ, ಹೋದ ವರ್ಷ ಯಾವ್ದು ಹಾಕಿದ್ರಣ್ಣ?
NK ಹಾಕಿದ್ವಿ.
NK ಹಾಕಿದ್ದೀರಾ? ಈ ವರ್ಷ ನಮ್ಮ ಸಿರಿದು 4429 ಹೆಂಗೆ ಅನ್ಸುತ್ತೆ ನಿಮಗೆ?
ಚೆನ್ನಾಗೈತಣ್ಣ, ಹೋದ ಸರಿಗಿಂತ ಪೀಕ್ ಒಳ್ಳೆ ಚೆನ್ನಾಗಿ ಕುತ್ಕೊಂಡೈತಿ.
ಹ್ಞೂ ಹ್ಞೂ
ಈ ಸರಿ ಏನು ತೊಂದರೆ, ಒಂದೇ ಗೊಬ್ಬರ ಎರಡೇ ಗೊಬ್ಬರ ಹಾಕಿರೋದು.
ಹ್ಞೂ
ನೀ ಮಳೆಗೆ ಅದಕ್ಕೆ ಒಳ್ಳೆ ಸಂಪೂರ್ಣ ಬೆಳೆದೈತೆ ರೀ.
ಹ್ಞೂ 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 ನಿಮಗೆ ಖುಷಿ ಆಯ್ತಲ್ಲ ರೈತರಿಗೆ?
ಏ ಚೆನ್ನಾಗೈತಣ್ಣ, ಚೆನ್ನಾಗೈತಿ.
ಹ್ಞೂ ಹ್ಞೂ
ಎಲ್ಲ ಬಂದವರೆಲ್ಲ ಪಾಸ್ ಮಾಡ್ತಾಯಿದಾರೆ, ಭಾರಿ ಚೆನ್ನಾಗೈತೆ ಅಂದು.
ಹ್ಞೂ ಅಣ್ಣ, ನಾಲ್ಕು ಮಂದಿಗೆ ಹೇಳ್ರಣ್ಣ ನೀವು. ಹಾಂ.
ಏ ಹೇಳ್ತಾವಣ್ಣ, ಅಲ್ಲಣ್ಣ ಚೆನ್ನಾಗೈತೆ. ನಾವು ಅಲ್ಲಿ ಅಲ್ಲಿ ನಾ ಹೇಳೋದು ಬಿಟ್ಟು ನನಗೆ ಹೇಳ್ತಾರೆ, ಯಾವ್ದು ಹಾಕಿದ್ದು ಬೀಜಕ್ಕೆ ಯಾವ್ದು ಹಾಕಿದ್ದು ಅಂತ ಕೇಳ್ತಾರೆ.
ಹ್ಞೂ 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 ಯಾವ ಊರು ನಿಮ್ಮದು?
ಉದ್ಗಟ್ರಿ.
ಹ್ಞೂ, ಹೆಂಗೆ ಬರತ್ತಣ್ಣ ಅದು ನಮ್ಮ ಇದು ಹೆಂಗೆ ಐತಿದೆ ಸಿರಿದು?
ಚೆನ್ನಾಗೈತ್ರಿ ಇದು, ಭಾರಿ ಚೆನ್ನಾಗೈತಿ.
4429. ಹ್ಞೂ, ಏನೋ ತೆನಿ ನಾಲ್ಕು ತೆನಿ ಏನೋ ಐತಿನಿ?
ಐದು ತೆನಿ ಅದ ನೋಡ್ರಿ ಇದ್ರಾಗ. ಒಂದು ತೆನಿ ಏನೋ ಮುರ್ದಾರ, ಯಾರೋ ಮುಷೆ ಮುರ್ದಾವ ಏನೋ ಗೊತ್ತಲ್ಲ.
ಹ್ಞೂ ರೀ.
ಅದು ಒಂದು ಬಿಟ್ಕಂಡು ಇಲ್ಲಿ ಇತ್ತ ಇನ್ನೂ ನಾಲ್ಕು ತೆನಿ ಅದ ನೋಡ್ರಿ. ಇದು ಒಂದು, ಎರಡು, ಮೂರು, ಇಲ್ಲೂ ಒಂದು ಐತಿ ನೋಡ್ರಿ.
ಹ್ಞೂ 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 ಹ್ಞೂ
ನಾಲ್ಕು ತೆನಿ, ನಾಲ್ಕು ಅದು ಒಂದು ಸೇರಿ ಐದು ತೆನಿ ಇದ್ರಾಗ ಒಂದು ದೊಡ್ಡನ್ಯಾಗ.
ನೀವು ಹೆಂಗೆ ಅನ್ಸತ್ತೆ ರೀ ನಿಮಗೆ ಎಲ್ಲ ಅದನ್ನು?
ನನಗೆ ಇಳುವರಿ ಚೆನ್ನಾಗೈತ್ರಿ. ಇನ್ನೇನು ಇನ್ನೂ ಮುರಿಯಬೇಕಾರೆ ಗೊತ್ತಾಗತ್ರಿ.
ಹ್ಞೂ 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 ನಿಮ್ಮ ಊರಾಗೆಲ್ಲ ಸರ್ ಚಲೋ ಆಗೈತೆ ರೀ ಇದು?
ಈಗೇನು ಪರವಾಗಿಲ್ಲ ರೀ, ಮುರಿಯಬೇಕಾರೆ ನೋಡ್ತಾವ್ರಿ. ಎಲ್ಲ ಚೆನ್ನಾಗೈತ್ರಿ ಇದು.
ಹ್ಞೂ ಹ್ಞೂ
ನಮ್ಮೂರಾಗ ಹಾಕಿರೋದು ಭಾರಿ ಚೆನ್ನಾಗಿ.
ನಿಮಗೆ ಇದ್ರ ಬಗ್ಗೆ ಹೆಂಗೆ ಅನ್ಸತ್ತೆ ರೀ ಇದು?
ನಮಗೆ ಇದ್ರ ಬಗ್ಗೆ ಈಗ ಪೀಕ್ ನೋಡಿದ್ರೆ ಈಗ ನಾವು ಹೇಳೋದಲ್ರಿ, ನಾಲ್ಕು ಮಂದಿ ಈಗ ಈಗ 3-4 ವರ್ಷದಿಂದ ಡಿಕಲ್ ಕುಂತ್ಕೊಂಡಿತ್ತು ಹಿಂಗೆ.
ಹಾಂ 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 ರೀ.
ಅಂದ್ರೆ ಇದಕ್ಕೇನ ಅಡವುತ್ತದ.
ಹ್ಞೂ
ಇದು ಒಂದು ಕಾಳು ಅದಗಲ ಅದಗಲ ಅಂದ್ರೆ ಏನ ಹಿಂಗೆ ಇರ್ಬೇಕು. ಗೋಂಜಾಳ ಮಾತ್ರ ತೀರಾ ಅಡವುದ್ರ ಉಪಯೋಗ ಇಲ್ಲ, ಹಿಂಗಿದ್ರೆ ಉಪಯೋಗ ಇಲ್ಲ ರೀ.
ಹ್ಞೂ ಹಾಂ ರೀ.
ಹಿಂಗೆ ಬಿಚ್ಕಾಸಿದ್ನಲ್ಲ ಅಂದ್ರೆ ಭಾರಿ ತೆನಿ ಕೀಳ್ತೈತೆ ಅದು.
ಹ್ಞೂ
ತೆನಿ ಮಾತ್ರ ಚಲೋ ಐತ್ರಿ, ಅದಕ್ಕಿನ್ನ ಚಲೋ ಐತಿ ಈಗ.
ಹ್ಞೂ ಹ್ಞೂ ಹ್ಞೂ.
ಇನ್ಮೇಲೆ ನೋಡಿ.